ಪ್ರವಾಸ ಮಾಡ್ತಾ ಇದ್ದೀರಿ, ಮಂಡ್ಯ ಸುತ್ತಾಡ್ತಾ ಇದ್ದೀರಿ, ಹೇಗಿದೆ ಮೇಡಮ್ ರೆಸ್ಪಾನ್ಸ್?
ತುಂಬ ಚೆನ್ನಾಗಿದೆ. ಅಂದರೆ ನೀವೆಲ್ಲ ಟಿ ವಿ ಚಾನೆಲ್ಗಳನ್ನು ಫಾಲೋ ಮಾಡಿಕೊಂಡು ಬಂದಿದ್ದೀರಾ, ನೀವೇ ಪ್ರತ್ಯಕ್ಷವಾಗಿ ನೋಡಿದ್ದೀರಾ ಯಾವ ಥರ ಇದೆ ಜನರ ಒಂದು ರೆಸ್ಪಾನ್ಸ್ ಅನ್ನೋದು. ತುಂಬ ಒಂದು ಧೈರ್ಯದ ಮಾತುಗಳು ಹೇಳ್ತಾ ಇದ್ದಾರೆ ನನಗೆ.
ಮೇಡಮ್, ಅಂಬರೀಶ್ ಸರ್ ಅವರ ಫ್ಯಾನ್ಸ್ಗೇನು ಕಡಿಮೆ ಇಲ್ಲ ಮತ್ತು ಬೆಂಬಲಿಗೇನು ಕಡಿಮೆ ಇಲ್ಲ. ಸೊ ಅವ್ರು ಒಂದು ಕಡೆ ಆದರೆ ಈಗ ಸುಮಲತಾ ಮೇಡಮ್ ಅವರು ಅವ್ರನ್ನ ಬಿಟ್ಟು ಈಗ ಪ್ರಚಾರಕ್ಕೆ ಹೋಗ್ತಿರೋ ಸಂದರ್ಭದಲ್ಲಿ ನಾಯಕರನ್ನ, ಬೂತ್ ಮಟ್ಟದ ನಾಯಕರಾಗ್ಬೋದು, ಅವ್ರನ್ನೆಲ್ಲರೂ ಮೀಟ್ ಮಾಡೋಕ್ಕಾಗ್ತೀಯ, ಅವ್ರನ್ನೆಲ್ಲ ವಿಶ್ವಾಸಕ್ಕೆ ತಗೊಳಕ್ ಆಗ್ತಿದೆಯಾ ಹೇಗೆ ಅಂತ, ಆ ನಿಟ್ಟಿನಲ್ಲಿ ಏನು ಮಾಡ್ತಿದ್ದೀರಿ ಅಂತ?
ನೋಡಿ, ಇವತ್ತಿನವರೆಗೂ ನಮಗೆ ಅಧಿಕೃತವಾಗಿ ಯಾವುದೇ ಒಂದು ಡಿಕ್ಲರೇಷನ್ ಆಗಿಲ್ಲ. ನನ್ಗೆ ಗೊತ್ತಿರೋ ಮಟ್ಟಿಗೆ ಆಗಿದೆಯಾ?
ಇಲ್ಲ
ಏನಾದರೂ ಆಗಿಲ್ಲ. ಎಲ್ಲ ಕೇ ನಿಜವಾಗ್ಲೂ ಕೇಳ್ತಾ ಇದ್ದೀನಿ, ಯಾಕಂದರೆ ಒಂದೊಂದು ಸೆಕೆಂಡ್ಗೆ ಏನೇನು ಡೆವಲಪ್ಮೆಂಟ್ಸ್ ಆಗುತ್ತೆ ನಮ್ಗೆ ಗೊತ್ತಿಲ್ಲ. ಈವರೆಗೂ ನಮಗೆ ಪಾರ್ಟಿ ಕಾರ್ಯಕರ್ತರು ಏನಿದ್ದಾರೆ, ಕಾಂಗ್ರೆಸ್ ಪಾರ್ಟಿ ಕಾರ್ಯಕರ್ತರು ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟಿವ್ ಆಗಿದ್ದಾರೆ. ಯಾಕೆಂದರೆ ಇದು ಅವ್ರಿಗೂ ಒಂದು ಅಸ್ತಿತ್ವದ ಪ್ರಶ್ನೆ ಆಗಿಬಿಟ್ಟಿದೆ ಈಗ. ನಾವೇನು ಮಾಡಬೇಕು, ನಾವು ಯಾರಿಗೋಸ್ಕರ ಹೋರಾಡಬೇಕು, ಯಾರ ಪರ ನಾವು ನಿಂತ್ಕೋಬೇಕು, ನಾಳೆ ದಿನ ಮುಂದಿನ ಚುನಾವಣೆ ಬಂದಾಗ ನಾವು ಏನು ಅಂತ ಕೇಳ್ತೀವಿ ನಾವು ಜನರ ಹತ್ರ. ಇವಾಗ ಬೇರೆಯವ್ರಿಗೆ ಓಟ್ ಹಾಕಿ, ನಂಗೆ ಓಟ್ ಹಾಕಿ, ಆವಾಗ ಇವ್ರನ್ನ ವಿರುದ್ಧ ಮಾಡ್ಕೊಂಡಿದ್ವಿ ನಾವು ಇಷ್ಟೊಂದು ವರ್ಷ. ಈಗ ಅವ್ರ ಪರವಾಗಿ ನಾವು ನಮ್ಮ ಮಾನದ ಪ್ರಶ್ನೆ, ನಮ್ಮ ಪ್ರತಿಷ್ಠೆಯ ಪ್ರಶ್ನೆ ಅನ್ನೋ ಥರ ಮಾತುಗಳು ಬರ್ತಾ ಇದೆ. ಇದೊಂದು ಕಡೆ ಇದ್ದಾಗ ಇನ್ನೂ ಬೇಕಾದಷ್ಟು ನೀವು ಹೇಳ್ದಂಗೆ ಅವರ ಅಭಿಮಾನಿಗಳಿದ್ದಾರೆ, ಅವ್ರಿಗೆ ನನಗೆ ಒಂದು ಅವಕಾಶ ಕೊಡಬೇಕು ಅನ್ನೋ ಒಂದು ಆಸೆ ಇದೆ. ಅಂಬರೀಶ್ ಅವರು ಅವರ ಹೆಸರೇನಿದೆ ಅದನ್ನು ಮುಂದುವರ್ಸ್ಕೊಂಡು ಹೋಗೋಕೆ ನಾನೇ ಕರೆಕ್ಟು ಅನ್ನೋದು ಅವ್ರ ಮೈಂಡಲ್ಲಿದೆ. ರೂಮರ್ಸ್ ಅನ್ನೋದು ಮೊದಲಿಂದನೂ ಇದೆ, ಅದೇನು ನಮಗೇನು ಹೊಸದಾಗಿ ಏನು ಇವತ್ತು ಕೇಳಿ ಬರ್ತಾ ಇಲ್ಲ. ಆದರೆ ಇವಾಗ ನಾನು ಎಲ್ಲ ಕಡೆಯೂ ನಾನು ಅಷ್ಟು ಕ್ಲಿಯರಾಗಿ ಹೇಳಿದ್ದೀನಿ, ಸ್ಪಷ್ಟವಾಗಿ ಹೇಳಿದ್ದೀನಿ ನನ್ನ ನಿಲುವೇನು ಅಂತ. ನಾನು ಮಂಡ್ಯ ಬಿಟ್ಟರೆ ಬೇರೆ ಎಲ್ಲೂ ನಾನು ಕಂಟೆಸ್ಟ್ ಮಾಡೋಕ್ಕೆ ಇಷ್ಟಪಡಲ್ಲ, ಅದೊಂದು. ಬೇರೆ ಯಾವ ಪೋಸ್ಟು ನನಗೆ ಬೇಕಾಗಿಲ್ಲ ಅಂತ ನಾನು ಕ್ಲಿಯರ್ ಕಟ್ಟಾಗಿ ಹೇಳಿದ್ದೀನಿ. ಇಷ್ಟು ಧೈರ್ಯವಾಗಿ ಹೇಳ್ತಾ ಇರಬೇಕಾದ್ರೆ ನನ್ನ ಮೈಂಡಲ್ಲಿ ಏನಿದೆ ಅನ್ನೋದನ್ನು ಎಲ್ಲರೂ ಅರ್ಥ ಮಾಡ್ಕೋಬೇಕಾಗಿದೆ.
ಮೇಡಮ್, ಎಲ್ಲೊಂದು ಕಡೆ ಈಗ ಬಿಜೆಪಿ ಅವರು ಮಂಡ್ಯದಲ್ಲಿ ನಾವು ಅಸ್ತಿತ್ವ ನಾವು ಉಳಿಸ್ಕೋಬೇಕಂತಕ್ಕಂಥದ್ದು. ಸೊ ಹಾಗಾಗಿ ಆ ನಿಟ್ಟಿನಲ್ಲಿ ಸುಮಲತಾ ಅವ್ರನ್ನ ನಾವು ಅವ್ರು ಬಂದರೆ ಸ್ವಾಗತ ಮಾಡ್ತೀವಿ ಅಂತ ಸಾಕಷ್ಟು ಜನ ನಾಯಕರು ಹೇಳಿಕೆಗಳು ಕೊಡ್ತಾ ಬಂದಿದ್ದಾರೆ. ಸೊ ಯಾಕೆಂದ್ರೆ ನಿಮಗೂ ಕೂಡ ಆ ಒಂದು ಅಧಿಕಾರ ಅಥವಾ ಕಾರ್ಯಕರ್ತರು ಬೇಕಾಗ್ತದೆ, ಅವ್ರ ಕಡೆಯಿಂದ ಸಪೋರ್ಟ್ ಕೊಟ್ಟರೆ ನೀವು ಯಾವ ರೀತಿ ತಗೊಳ್ತೀರಾ, ಅಥವಾ ನೀವೇನಾದ್ರೂ ಬಿಜೆಪಿಗೆ ಹೋಗೋ ಸಾಧ್ಯತೆ ಸಾಧ್ಯತೆ ಏನಾದ್ರು ಇದೆಯಾ ಅಂತ?
ನೋಡಿ, ಹೇಳಿಕೆಗಳು ಬೇಕಾದಷ್ಟು ನೀವು ಹೇಳ್ದಂಗೆ ನಾನು ಕೇಳಿದ್ದೀನಿ, ಆದರೆ ನನ್ನ ನನಗೆ ಯಾರು ಡೈರೆಕ್ಟಾಗಿ ಈವರೆಗೂ ಸಂಪರ್ಕ ಮಾಡಿಲ್ಲ. ಆ ಥರ ಬಂದರೆ ಅವ್ರ ಮೈಂಡಲ್ಲಿ ಏನಿದೆ ಅನ್ನೋದು ನನಗೂ ಗೊತ್ತಾಗತ್ತೆ, ಅವ್ರು ಯಾವ ರೀತಿಯ ಸಪೋರ್ಟ್ ಕೊಡೋಕ್ಕಾಗತ್ತೆ ಅಥವಾ ಏನಿದೆ ಅವ್ರ ಮೈಂಡಲ್ಲಿ ಇದು ಇದರ ವಿಷಯವಾಗಿ ಅನ್ನೋದು ನಾನು ನನಗೆ ಗೊತ್ತಿಲ್ಲ ನಿಜವಾಗ್ಲೂ. ಆ ಥರ ಏನಾದರೂ ಬಂದರೆ ಆವಾಗ ನಾನು ಮಾತಾಡಿ ನನ್ನ ನಿರ್ಧಾರ ಏನು ನಾನು ತಗೊಳಕ್ಕಾಗತ್ತೆ.
ಅದೇ
ಯಡಿಯೂರಪ್ಪನವರು ಇವತ್ತೊಂದು ಪ್ರತಿಕ್ರಿಯೆ ಇಲ್ಲ, ಅದ್ರ ಬಗ್ಗೆ ಮಾತಾಡ್ತೀವಿ, ಈಗ ಪಕ್ಷಕ್ಕೆ ಕರ್ಕೊಬರುತ್ತೆ ಅಂತ ಹೇಳಿದ್ದಾರೆ.
ಇಲ್ಲ, ನನಗಂತೂ ಯಾರೂ ಕಾಂಟ್ಯಾಕ್ಟ್ ಮಾಡಿಲ್ಲ.
ಮೇಡಮ್, ಇನ್ ಕೇಸ್ ಅವರು ನಿಮ್ಮನ್ನ ಬಿಜೆಪಿ ಪಕ್ಷಕ್ಕೆ ಕರೆದ್ರೆ, ಸ್ವಾಗತ ಮಾಡಿದ್ರೆ ತಾವು ಹೋಗೋದು ಆ ಥರ?
ಅದೇ ಅವ್ರ ಮೈಂಡಲ್ಲಿ ಏನಿದೆ, ಯಾವ ರೀತಿ ನನಗೆ ನೋಡಿ, ನನ್ನ ಉದ್ದೇಶ ಏನು, ನನ್ನ ಜನ ನನ್ನನ್ನು ಕೇಳಿದಾಗ ಅವ್ರಿಗೆ ಸ್ಪಂದಿಸಿ ನಾನು ಅವ್ರಿಗೇನು ಬೇಕು ಅಂತ ನಿಂತ್ಕೊಳ್ಳೋಕೆ, ಅವ್ರ ಪರ ನಿಂತ್ಕೊಳ್ಳೋಕೆ ನಾನು ತಯಾರಿದ್ದೀನಿ. ಇದರ ವಿಚಾರವಾಗಿ ನನಗೆ ಅದು ಯಾವ ದಾರೀಲಿ ಹೋಗಬೇಕು ಅನ್ನೋದು ಇನ್ನೂ ಕ್ಲಿಯರ್ ಇಲ್ಲ. ನಾನಿಷ್ಟು ದಿನಾನೂ ಕಾಂಗ್ರೆಸ್ ಕೊಡ್ತಾರೆ ಅನ್ನೋ ಒಂದು ಎಕ್ಸ್ಪೆಕ್ಟೇಷನಲ್ಲೇ ನಾನು ಅಂದ್ಕೊಂಡು ಬಂದೆ. ಇವಾಗ ನನ್ನ ದಾರಿ, ಮುಂದಿನ ದಾರಿ ಏನು ಅನ್ನೋದನ್ನು ನಾನು ಜನರನ್ನು ಕೇಳ್ತೀನಿ. ಈ ಥರ ಬಂದಿದೆ ಆಫರು, ನೀವೇನು ಹೇಳ್ತೀರಾ ಅಂತ ಕೇಳ್ತೀನಿ ಜನರನ್ನು, ಅವ್ರು ಹೇಳಲಿ. ಈಗ ನಾನು ಒಂದೊಂದು ದಿನ ಹೋಗ್ತಾ ಇರೋದು ಬರೀ ನಾಯಕರನ್ನೆಲ್ಲ ಭೇಟಿ ಮಾಡೋಕ್ಕೆ, ಡೈರೆಕ್ಟ್ಲಿ ನಾನು ಜನರನ್ನು ಸಂಪರ್ಕ ಮಾಡ್ತಾ ಇದ್ದೀನಿ. ಅವ್ರ ಮೈಂಡಲ್ಲಿ ಏನಿದೆ ನೀವು ನೋಟಿಸ್ ಮಾಡಿದ್ರೋ ಇಲ್ವೋ, ನಾನು ಹೋದ ಕಡೆ ಎಲ್ಲ ನನ್ನ ಮೈಕ್ ಅವ್ರ ಕಡೆಗೆ ತಿರುಗಿಸಿ ನೀವೇನು ಹೇಳ್ತೀರಾ ನೀವೇನು ಹೇಳ್ತೀರಾ ಅಂತಲೇ ಕೇಳ್ಕೊಂಡು ಬಂದಿದ್ದೀನಿ. ಯಾಕಂದರೆ ಅವ್ರ ಮೈಂಡಲ್ಲಿ ಏನು ಏನಿದೆ ಅನ್ನೋದು ನನಗೆ ಗೊತ್ತಾಗಬೇಕು.
ಸುಮಲತಾ ಮೇಡಮ್ ಅವರು ರಾಜಕೀಯನ ಹತ್ತಿರದಿಂದ ನೋಡಿದ್ದಾರೆ, ಆದರೆ ತಾವೇ ರಾಜಕೀಯ ಮಾಡಲಿಕ್ಕೆ ಹೊಸದಾಗಿ ಹೋಗ್ತಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಜನರನ್ನ ತಮ್ಮತ್ತ ಸೆಳೀಲಿಕ್ಕೆ ಯಾವ ರೀತಿ ಒಂದು ಪ್ಲಾನಿಂಗ್, ಸಮಯ ಸಾಕಾಗ್ತಾ ಅನ್ಸುತ್ತೆ? ಯಾಕಂದ್ರೆ ನೀವು ಸಡನ್ ಆಗಿ ನಿರ್ಧಾರ ಮಾಡಿದ್ರಿ, ಮತ್ತೆ ವ್ಯಾಪ್ತಿ ಅಂತಕ್ಕಂಥ ದೊಡ್ಡದಿದೆ, ಎಂಟು ವಿಧಾನಸಭಾ ಕ್ಷೇತ್ರಗಳು ಇರ್ತಕ್ಕಂಥ ವ್ಯಾಪ್ತಿ, ಸೊ ಅದನ್ನೆಲ್ಲ ಸುತ್ತಾಡಲಿಕ್ಕೆ ಸಮಯ ಸಾಕಾಗ್ತಿದೆ ಅನ್ಸ್ತಿದೆಯಾ ಅಥವಾ ಏನು ಪ್ಲಾನ್ ಮಾಡ್ತೀರಾ?
ಅಲ್ಲ, ನೀವು ಹೇಳಿದ್ ಕರೆಕ್ಟ್, ಸಮಯ ಸ್ವಲ್ಪ ಕಡಿಮೆನೇ ಇದೆ. ನಾವು ಆದಷ್ಟು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟೇ ತಾನೇ ಪ್ರಯತ್ನ ಮಾಡೋಕ್ಕಾಗತ್ತೆ. ನನಗೊಂದು ನನ್ನ ಇನ್ಸ್ಟಿಂಕ್ಟ್ ಏನು ಹೇಳ್ತಾ ಇದೆ, ಜನ ನನ್ನ ಪರವಾಗಿದ್ದಾರೆ, ಜನ ಆಸೆ ಪಡ್ತಾ ಇದ್ದಾರೆ. ಸೊ ಅದೊಂದು ನನಗೆ ತುಂಬ ಪಾಸಿಟಿವ್ ಕಾನ್ಫಿಡೆನ್ಸ್ನ ಕೊಡುವಂಥ ವಿಚಾರ.